ಕಾಂಗ್ರೆಸ್ಗೂ ಈ NOTA ಅಭಿಯಾನಕ್ಕೂ ಯಾವುದೇ ಸಂಬಂಧಗಳಿಲ್ಲ. ಬಿಜೆಪಿ ಅಭ್ಯರ್ಥಿ ಬ್ರಜೇಶ್ ಚೌಟ್ರವರು ಜಯಗಳಿಸಿದ್ದಾರೆ. ಆರು ಲಕ್ಷದ ಹದಿನೈದು ಸಾವಿರದಷ್ಟು ಮತಗಳನ್ನು ಪಡಿಬೇಕು ಅಂತ ಇದ್ರೆ ನನ್ನ ಹತ್ರ ಕಪಟ ಇಲ್ಲ. ನಾವು ಬೇರೆ ಜಾತಿ ಧರ್ಮಗಳನ್ನು ಒಡೆಯುವಂತ ಕೆಲಸ ಮಾಡಲಿಲ್ಲ. ಅಯೋಧ್ಯೆಯ ಜನರು ಉತ್ತರವನ್ನು ಕೊಟ್ಟಿರುವಂಥದ್ದು. ನಾನು ಎಷ್ಟು ಬಾರಿ ಚುನಾವಣೆಯಲ್ಲೂ ಸೋಲ್ಬೋದು, ಆದರೆ ನನ್ನ ಸಿದ್ಧಾಂತಗಳನ್ನು ನಾನು ಬಿಟ್ಟು ಕೊಡುವುದಿಲ್ಲ.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ಹೇಗಿದ್ದೀರಾ ಸರ್?
Fine fine.
Sir ಈಗ ಎಲೆಕ್ಷನ್ ಮುಗಿದಿದೆ, ರಿಸಲ್ಟ್ ಬಂದಿದೆ, ತಮಗೆ ಯಾವ ರೀತಿ ಅನಿಸ್ತಾ ಇದೆ?
ಸರಿ. ಆ ಚುನಾವಣೆ ಮುಗ್ದಿದೆ, ಚುನಾವಣೆ ಬಂದು ಫಲಿತಾಂಶ ಬಂದಿದೆ. ಫಲಿತಾಂಶ ಅಂದ ತಕ್ಷಣ ಯಾರಾದರೂ ಒಬ್ರು ಗೆಲ್ಲಬೇಕು, ಒಬ್ರು ಸೋಲ್ಬೇಕು.
ಖಂಡಿತ.
ಆ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಬ್ರಜೇಶ್ ಚೌಟ್ರವರು ಜಯಗಳಿಸಿದ್ದಾರೆ.
ಓಕೆ.
ಅವರಿಗೆ ನಾನು ಅಭಿನಂದನೆಯನ್ನು ಮೊದಲಿಗೆ ಹೇಳ್ತಾ ಇದ್ದೇನೆ. ಅದರ ಒಟ್ಟಿಗೆ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ನನ್ನನ್ನು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಒಂದು ಅಭ್ಯರ್ಥಿಯನ್ನಾಗಿ ಒಂದು ಸಾಮಾನ್ಯ ಕಾರ್ಯಕರ್ತನಿಗೆ ಒಂದು ಮೊದಲ ಅವಕಾಶ ಕೊಟ್ಟಿರುವಂಥದ್ದು.
ಓಕೆ ಹಾಂ
ಇದಕ್ಕಾಗಿ ನಾನು ಈ ಹಿಂದೆ ನಮ್ಮ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಿಗೆ, ರಾಜ್ಯ ನಾಯಕರಿಗೆ ಹಾಗೂ ಎಲ್ಲ ಜಿಲ್ಲೆಯ ನಾಯಕರಿಗೆ ಹಾಗೆ ಪಕ್ಷದ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನು ಕೂಡ ಹೇಳಿದ್ದೆ. ಆ ಪ್ರಕಾರ ಈ ಚುನಾವಣೆಯನ್ನು ನಾವು ಅಲ್ಪ ಸಮಯದಲ್ಲಿ ಚುನಾವಣೆಯನ್ನು ಎದುರಿಸಿದ್ದೇನೆ.
ಹ್ಞೂ ಓಕೆ ಹಾಂ
ತಮಗೆ ಗೊತ್ತಿದೆ, ಮಂಗಳೂರು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಅಂತ ಹೇಳಿದರೆ ಬಹಳ ದೊಡ್ಡದಾದಂಥ ಕ್ಷೇತ್ರ.
ಹೌದು
ಈ ಸಿಕ್ಕಿರುವಂಥ ಕನಿಷ್ಠ ದಿನಗಳಲ್ಲಿ ಸಾಧ್ಯವಾದಷ್ಟು ಮಟ್ಟಿಗೆ ಜನರನ್ನು ಪ್ರಯತ್ನ ಮಾಡಲಿದ್ದೇನೆ, ಅವರನ್ನು ಭೇಟಿಯಾಗುವಂಥದ್ದು. ಬಹುಶಃ ನಮಗೆ ಜನರುಗಳನ್ನು ಭೇಟಿಯಾಗಲಿಕ್ಕೆ ಸಿಗುವಂಥದ್ದು ಏನು, ನಮ್ಮ ಟೋಟಲ್ ವೋಟರ್ಸ್ ಏನಿದ್ದಾರೆ ಒಂದು ಹದಿನೆಂಟು ಲಕ್ಷದ ಹತ್ತೊಂಬತ್ತು ಲಕ್ಷ ವೋಟರ್ಸ್ ಏನಿದ್ದಾರೆ, ಇದರ ಒಂದು ಎರಡು ಪರ್ಸೆಂಟ್ ಜನಗಳನ್ನು ಭೇಟಿಯಾಗಲಿಕ್ಕೆ ಕೂಡ ಕಷ್ಟ.
ಹೌದು, ಖಂಡಿತ.
ಆದರೆ ನಾನು ಭೇಟಿಯಾಗಿದ್ದೆ, ಆಗುವಷ್ಟು ಸಾಧ್ಯ ಆದಷ್ಟು ಜನಗಳನ್ನು ಭೇಟಿಯಾಗಿದ್ದೇನೆ. ನಾನು ಎಲ್ಲೆಲ್ಲ ಭೇಟಿಯಾಗಿದ್ದೇನೆ ಎಲ್ಲ ಉತ್ತಮವಾದಂಥ ಸ್ಪಂದನೆ ಸಿಕ್ಕಿದೆ. ಬಹುಶಃ ಈ ಅಲ್ಪ ಸಮಯದ ಇದರಲ್ಲಿ ಒಂದು ಹೊಸತಾಗಿ ಸ್ಪರ್ಧಿಸಿ ಕಳೆದ ಬಾರಿಗಿಂತ ಸುಮಾರು ಒಂದು ಲಕ್ಷದ ಹದಿನೈದು ಸಾವಿರ ಹೆಚ್ಚಿನ ಮತಗಳನ್ನು ಈ ಸಲ ಪಡೆದಿದ್ದೆ ಅನ್ನೋದಕ್ಕೆ ಬಹಳಷ್ಟು ಸಂತೋಷ ಇದೆ. ನಾವು ಸೋತಿರ್ಬೋದು, ಆದರೆ ಖಂಡಿತವಾಗ್ಲೂ ಪಕ್ಷದ ಸಿದ್ಧಾಂತ ಸೋತ್ಲಿಲ್ಲ, ಪಕ್ಷದ ಕಾರ್ಯಕರ್ತರು ಸೋಲಿಲ್ಲ.
ಹೌದು.
ಬಹುಶಃ ಈ ಬಾರಿ ಒಂದು ಅತ್ಯಂತ ಹುರುಪಿನಿಂದ ಪಕ್ಷದ ಕಾರ್ಯಕರ್ತರು ಬಹಳಷ್ಟು ರಾತ್ರಿ ಹಗಲು ದುಡಿದಿದ್ದಾರೆ. ಅವರ ಒಂದು ಸೇವೆಯನ್ನು ಯಾವತ್ತೂ ಕೂಡ ಮರೆಯುವಂತಿಲ್ಲ. ಅವರ ಏನು ಸ್ಪಿರಿಟ್ ಇತ್ತು ಇದನ್ನು ಮುಂದಕ್ಕೆ ತೆಗೆದುಕೊಂಡು ಹೀಗೆ ಉಳಿಸ್ಕೊಂಡು ಮುಂದಕ್ಕೆ ಚುನಾವಣೆಯನ್ನು ಎದುರಿಸುವಂತ ಮಾಡಲು ಎಲ್ಲ ಕ್ರ ಏನು ಪ್ರಯತ್ನಗಳಿದೆ ಇದನ್ನು ಎಲ್ಲವನ್ನು ನಾನು ಮಾಡ್ತೇನೆ, ಸದಾ ಕಾರ್ಯಕರ್ತರೊಟ್ಟಿಗೆ ಇರ್ತೇನೆ ಅನ್ನುವ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ.
ಪದ್ಮರಾಜರು ಒಂದು ಜನ ನಾಯಕರಾದರು, ಆದರೆ ಪಕ್ಷದ ನಾಯಕರೇ ಅವರಿಗೆ ಸರಿಯಾದ ಸಪೋರ್ಟ್ಗಳನ್ನು ಮಾಡಲಿಲ್ವಾ ಅನ್ನುವಂದು ಕೂಗಿದೆ.
ಹ್ಮ್ ನೋಡಿ, ಮಾಡಿದವರು ಮಾಡಿದ್ದಾರೆ, ಮಾಡಲಿಲ್ಲದವರು ಯಾರಾದರೂ ಇದ್ರೆ ಅವರು ಸ್ವಲ್ಪ ಆತ್ಮವಿಮರ್ಶನೆ ಮಾಡ್ಕೊಳ್ಬೇಕು.
ಖಂಡಿತ
ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಅನ್ನುವಂಥದ್ದು ಒಂದು ಭಾರತದ ಸಂವಿಧಾನಕ್ಕೆ ಅನುಗುಣವಾಗಿ ಒಳ್ಳೆಯ ಸಿದ್ಧಾಂತಗಳನ್ನು ಇಟ್ಟುಕೊಂಡಿರುವಂಥ ಪಕ್ಷ.
ಖಂಡಿತ
ಈ ಪಕ್ಷದ ನಾಯಕರುಗಳು ಸನ್ಮಾನ್ಯ ಶ್ರೀಯುತ ರಾಹುಲ್ ಗಾಂಧಿ ಅವರಾಗಿರ್ಬೋದು, ಸೊ ಪ್ರಿಯಾಂಕಾ ಗಾಂಧಿ ಅವರಾಗಿರ್ಬೋದು, ಸೋನಿಯಾ ಗಾಂಧಿ ಅವರಾಗಿರ್ಬೋದು, ವೇಣುಗೋಪಾಲ್ ಆಗಿರ್ಬೋದು, ಸುರ್ಜಿವಾಲ್ ಅವರು ಆಗಿರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಿರ್ಬೋದು, ಈ ಪಕ್ಷದ ಒಂದು ಸಂಘಟಿಸುವಲ್ಲಿ ರಾತ್ರಿ ಹಗಲು ದುಡಿದಿರ್ತ ದುಡಿಯುವಂಥವ್ರು.
ಖಂಡಿತ ಖಂಡಿತ
ಅವರ ಒಂದು ಪ್ರಾಮಾಣಿಕತೆಯ ಸೇವೆಯ ಒಂದು ಹತ್ತು ಪರ್ಸೆಂಟ್ ಅನ್ನಾದ್ರೂ ನೀವು ನಿಮ್ಮ ಜೀವನದಲ್ಲಿ ನೀವು ಮಾಡಲಿಲ್ಲ ಅಂತಂದರೆ, ಒಂದು ಪಕ್ಷದ ಸದಸ್ಯರಾಗಿದ್ದುಕೊಂಡು ಪಕ್ಷದ ಏನು ಸಿಗುವಂಥ ಸೌಲಭ್ಯಗಳೇನಿದೆ ಅಥವಾ ಹುದ್ದೆಗಳನ್ನು ಇಟ್ಕೊಂಡು ಅವರು ಮಾಡಲಿಲ್ಲ ಅಂತಂದರೆ ಅವರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ನಾನು ಬೇಡ್ಕೊಳ್ತೇನೆ.
ಖಂಡಿತ. ಈಗ ಪದ್ಮರಾಜರೊಂದು ಅಭ್ಯರ್ಥಿಯಾಗಿ ಹೊಸ ಮುಖ ಬಂದಿದೆ, ಅದೇ ತರ ಓಟ್ಗಳನ್ನು ಎಳೆಯಲು ಕೂಡ ಒಂದಷ್ಟು ಸಫಲರಾಗಿದ್ದಾರೆ ಅಂತ ಹೇಳ್ಬೋದು.
ಹ್ಞೂ ಖಂಡಿತವಾಗ್ಲು ನನಗೆ ಇದಕ್ಕೆ ಸಾಕ್ಷಿ ಅಂತ ನಾನು ಬೇರೆ ಏನು ಹೇಳಬೇಕು ಅಂತ ಇಲ್ಲ. ಆರು ಲಕ್ಷದ ಹದಿನೈದು ಸಾವಿರದಷ್ಟು ಮತಗಳನ್ನು ಪಡಿಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಜನರು ನನ್ನನ್ನು ಆಶೀರ್ವಾದಿಸಿದ್ದಾರೆ.
ಪದ್ಮರಾಜರ ಮಾತುಕತೆ ಮತ್ತು ಪದ್ಮರಾಜರ ಒಂದು ಆ ಹಿತನುಡಿಗಳೇ ಮನಸ್ಸಿಗೆ ಜನರಿಗೆ ಇಷ್ಟ ಆಯ್ತಂತ.
ನೋಡಿ, ನಾನು ಹಿತನುಡಿ ಅಂದರೆ ನಾನು ಏನು ಪ್ರಾಕ್ಟಿಕಲ್ ಆಗಿ ನಾನಿರುವಂಥವನು, ನನ್ನ ಹತ್ರ ಕಪಟ ಇಲ್ಲ.
ಖಂಡಿತ
ಯಾವುದು ಏನು ವಿಚಾರಗಳಿದೆ ಅದನ್ನು ನೇರವಾಗಿ. ನನಗೆ ಇನ್ನೊಂದು ಅತ್ಯಂತ ಸಂತೋಷ ಇದೆ ಅನ್ನಂತ ಹೇಳಿದ್ರೆ, ಒಂದು ಚುನಾವಣೆ ಅಂತ ಹೇಳಿದ್ರೆ ಬೇರೆ ಬೇರೆ ವಾಮ ಮಾರ್ಗಗಳನ್ನು ಉಪಯೋಗಿಸ್ಕೊಂಡು ಚುನಾವಣೆಯನ್ನು ಗೆಲ್ಲುವಂಥದ್ದು ಎಲ್ಲ ಕಡೆ ನಾವು ನೋಡ್ತೇವೆ. ಆದರೆ ಪದ್ಮರಾಜ್ ಒಬ್ಬ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಎಲ್ಲಿಯೂ ಕೂಡ ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ಅಂತ ವಾಮ ಮಾರ್ಗಗಳನ್ನು ಬಳಸಿಕೊಳ್ಳಿಲ್ಲ. ಏನು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳೇನಿದೆ, ಕಾಂಗ್ರೆಸ್ ಪಕ್ಷ ಈ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ರಾಜ್ಯದಲ್ಲಿ ಏನು ಸಾಧನೆಗಳನ್ನು ಮಾಡಿದೆ, ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಈಗ ಸ್ವಾತಂತ್ರ್ಯ ಸಿಗ್ಬೇಕಂದ್ರೆ ಏನು ತ್ಯಾಗ ಮಾಡಿತು, ಇದನ್ನು ನಮ್ಮ ಸಾಧನೆಗಳೇನಿತ್ತು ಇದನ್ನು ಜನರಿಗೆ ತಿಳಿಸುವಂತ ಪ್ರಾಮಾಣಿಕ ಯತ್ನ. ಅದರ ಒಟ್ಟಿಗೆ ನಾವು ಬೇರೆ ಜಾತಿ ಧರ್ಮಗಳನ್ನು ಒಡೆಯುವಂಥ ಕೆಲಸ ಮಾಡಲಿಲ್ಲ. ಮುಂದಕ್ಕೆ ಈ ಜಿಲ್ಲೆಯನ್ನು ಯಾವ ರೀತಿ ಬೆಳೆಸಬೇಕು, ಯಾವ ರೀತಿ ಇಲ್ಲಿ ಉದ್ದಿಮೆಗಳನ್ನು ತರ್ ತರಿಸ್ಬೇಕು, ಇಲ್ಲಿಯ ಮಕ್ಕಳಿಗೆ ಇಲ್ಲೇ ಉದ್ಯೋಗ ಸಿಗುವಂತ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಭಿವೃದ್ಧಿಯ ವಿಚಾರಗಳನ್ನು ಇಟ್ಕೊಂಡು ನಾನು ಚುನಾವಣೆಯನ್ನು ಎದುರಿಸುವಂಥದ್ದು ಬಹಳಷ್ಟು ಸಂತೋಷ ತಂದಿದೆ. ಯಾರ ವಿರುದ್ಧವೂ ಅಪಪ್ರಚಾರ ಮಾಡಲಿಕ್ಕೆ ಹೋಗಲಿಲ್ಲ.
ಖಂಡಿತ.
ಅಪಪ್ರಚಾರಗಳು ಮಾ ಅಪಪ್ರಚಾರಗಳಲ್ಲ, ಇದ್ದಂಥ ವಿಚಾರಗಳಿದ್ರೂ ನಾನು ವೈಯಕ್ತಿಕವಾಗಿ ಯಾರನ್ನು ಕೂಡ ನಾವು ಟೀಕೆ ಮಾಡಬಾರ್ದು ಅನ್ನುವಂತಹ ಒಂದು ಆ ವಿಚಾರಗಳನ್ನು ನನ್ನ ಫಾಲೋವರ್ಸ್ ಯಾರಿದ್ದಾರೆ ಅವರಿಗೆ ನಾನು ತಿಳಿಸಿದ್ದೆ.
ಜಾತಿವಾದ ಕಾಂಗ್ರೆಸ್ ಸ್ವಲ್ಪ ಜಾ ಎಲೆಕ್ಷನ್ ಟೈಮಲ್ಲಿ ಜಾತಿವಾದವನ್ನು ಮೇ ಮುಂದಿಟ್ಟು ಎಲೆಕ್ಷನ್ ಓಟ್ ಕೇಳೋಕೆ ಹೋಯಿತು ಅನ್ನೋದು ಒಂದು ಮಾತಿದೆ. ಏನ್ ಹೇಳ್ತೀರಿ ಇದಕ್ಕೆ?
ನೋಡಿ, ಕಾಂಗ್ರೆಸ್ ಅಂತಲ್ಲ, ಎಲ್ಲ ಪಕ್ಷಗಳು ಕೂಡ ಈ ಜಾತಿ ಸಮೀಕರಣ ಈ ದೇಶದಲ್ಲಿ ಪ್ರತಿಯೊಂದು ಕಡೆ ಇದೆ. ಇವನ್ ಟಿಕೆಟ್ ಹಂಚುವ ವಿಚಾರದಲ್ಲಿ ಬಂದಾಗ ಜಾತಿ ಒಂದು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಟ್ಟಿರುವಂತ ಪಕ್ಷ.
ಖಂಡಿತ.
ಆ ನಿಟ್ಟಿನಲ್ಲಿ ಜಾತಿವಾರು ಸಮೀಕರಣ ನಡೆಸಿ ಕೆಲವೊಮ್ಮೆ ಟಿಕೆಟ್ಗಳನ್ನು ಕೊಡುವಂಥದ್ದು. ಆದರೆ ನಾನು ಪಕ್ಷದ ಒಬ್ಬ ಅಭ್ಯರ್ಥಿಯಾಗಿದ್ದುಕೊಂಡು ಎಲ್ಲಿಯೂ ಕೂಡ ನಾನು ಜಾತಿ ಹೆಸರಿನಲ್ಲಿ ನಾನು ಇದನ್ನು ಕೇಳಲಿಲ್ಲ.
ಓಕೆ.
ಆದರೆ ಸಮುದಾಯ ಅಂತ ಬಂದಾಗ ಪ್ರತಿಯೊಂದು ಸಮುದಾಯದವರು ಕೂಡ ಅವರವರ ಸಮುದಾಯದವರ ಪರವಾಗಿ ಕೆಲವೊಮ್ಮೆ ಕೆಲಸಗಳನ್ನು ಮಾಡ್ತಾರೆ, ಓಟು ಕೇಳ್ತಾರೆ. ಇದೆಲ್ಲ ಆಗಿರುವಂಥದ್ದು ಸರ್ವೇ ಸಾಮಾನ್ಯ. ಇದರಲ್ಲಿ ಏನು ವಿಶೇಷತೆ ಇದೆ ಅಂತ ನಾವು ಕೇಳೋದಿಲ್ಲ. ಆದರೆ ಖಂಡಿತವಾಗ್ಲೂ ನಾವು ಈ ಜಾತಿ ಆಧಾರದಲ್ಲಿ ಎಲ್ಲಿಯೂ ಕೂಡ ಓಟನ್ನು ನಾವು ಕೇಳಲಿಲ್ಲ. ನಾನು ಕೇಳಿದ್ದದ್ದು ಒಂದೇ ಇದರಲ್ಲಿ ಆರ್ಥಿಕವಾಗಿ ಹಿಂದುಳಿದ ವರ್ಗ ಅನ್ನುವಂಥ ವಿಚಾರವನ್ನು ಮುಂದಿಟ್ಕೊಂಡು ನಾನು ಚುನಾವಣೆಗೆ ಇಳಿದಿದ್ದೆ. ಆರ್ಥಿಕವಾಗಿ ಹಿಂದುಳಿದ ಅಂತ ಹೇಳಿದ್ರೆ ಇದರಲ್ಲಿ ಎಲ್ಲಾ ಜಾತಿ, ನಾನು ಬಡವರ ಪರವಾಗಿ ನಾನು ಕೆಲಸ ಮಾಡ್ಲಿಕ್ಕೆ ನಾನು ಸ್ವಲ್ಪ ಇಷ್ಟಪಟ್ಟಿರುವವನು. ಆ ಇದರಿಂದ ಈಗ ಆರ್ಥಿಕವಾಗಿ ಹಿಂದುಳಿದ ಅಂದ್ರೆ ಬ್ರಾಹ್ಮಣರು ಇರ್ಬೋದು, ಜಿ ಎಸ್ ಪಿಗಳು ಇರ್ಬೋದು, ಮುಸಲ್ಮಾನರು ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ನಮ್ಮ ಹಿಂದೂಗಳಲ್ಲಿರುವಂಥ ಬಂಟರು ಇರ್ಬೋದು, ಪೂಜಾರಿಗಳಿರ್ಬೋದು, ಸಫಲಿಗರು ಇರ್ಬೋದು, ಭಂಡಾರಿ ಸಮಾಜದವರು ಇರ್ಬೋದು, ಕುಲಾಲ್ ಸಮಾಜದವರು, ಎಲ್ಲರನ್ನು ಯಾರು ಆರ್ಥಿಕವಾಗಿ ಹಿಂದುಳಿದಾರೆ ಅವರ ಪರವಾಗಿ ನಾನು ಮಾತಾಡಿದ್ದೆ. ಅವರ ಅಭಿವೃದ್ಧಿಯ ಬಗ್ಗೆ ನನ್ನ ಚಿಂತನೆಗಳನ್ನು ಅವರ ಮುಂದಿಟ್ಟಿದ್ದೆ.
ಬಿಜೆಪಿಯ ಪ್ರಕಾರ ಜಾತಿವಾದ ಗೆಲ್ಲಿಲ್ಲ, ಆದರೆ ಹಿಂದುತ್ವ ಅನ್ನೋದು ದಕ್ಷಿಣದಲ್ಲಿ ಮತ್ತೆ ಗೆದ್ದಿತು.
ಹ್ಮ್ ನೋಡಿ, ನಾವು ಒಂದು ಕಡೆಯಿಂದ ನಾವು ಏನು ಹೇಳ್ತೇವೆ, ಹಿಂದುತ್ವ ಅನ್ನುವಂಥ ಶಬ್ದ ಇದೆ ಅಂದ್ರೆ ನಾನು ಅದನ್ನು ನಂಬುದಿಲ್ಲ. ನಾನು ಕೂಡ ಒಬ್ಬ ಹಿಂದೂ ಅಂತ ನಾನು ಹೇಳಿದ್ದೆ ಈ ಚುನಾವಣೆಯಲ್ಲಿ. ಹಿಂದೂ ಅಂದ್ರೆ ಏನು? ಜ್ಞಾನದ ಸಂಕೇತ.
ಖಂಡಿತ
ಈ ಜ್ಞಾನ ನನಗೇನು ಜ್ಞಾನ ಕೊಟ್ಟಿದೆ ಅಂತ ಹೇಳಿದ್ರೆ, ನಾನು ದ ನನ್ನ ಧರ್ಮವನ್ನು ನಾನು ಗೌರವಿಸುವುದರೊಂದಿಗೆ ಇನ್ನೊಂದು ಧರ್ಮವನ್ನು ಕೂಡ ಪ್ರೀತಿಸಿ ಗೌರವಿಸುವಂಥದ್ದು ನನಗೆ ಹೇಳಿಕೊಟ್ಟದ್ದು. ಸಮಾಜದಲ್ಲಿರುವಂಥ ಅಶಕ್ತರ ಕಣ್ಣೊರೆಸುವಂಥ ಕೆಲಸ ಮಾಡುವಂಥದ್ದು ಹಿಂದೂ ಜ್ಞಾನ, ಹಿಂದೂ ಧರ್ಮ ನನಗೆ ಕೊಟ್ಟಿರುವಂಥ ಜ್ಞಾನ. ಅದು ಬಿಟ್ಟು ಯಾರ್ಯಾರನ್ನು ಜಾತಿ ಧರ್ಮದ ಹೆಸರಿನಲ್ಲಿ ಗಲಾಟೆ ಮಾಡಿಸಿಕೊಂಡು ಆ ಮಕ್ಕಳನ್ನು ಒಂದು ನಾವು ಗಲಾಟೆಗೆ ಪ್ರಚೋದಿಸಿ ಅವರು ಆಸ್ಪತ್ರೆಯಲ್ಲಿ ಇರುವಂತಾಗುವುದು, ಅಥವಾ ಕೊಲೆಗೀಡಂತಾಗುವುದು, ಅಥವಾ ಕೇಸ್ಗಳನ್ನು ಹಾಕಿಸಿಕೊಂಡು ಜೈಲಿನಲ್ಲಿ ಸೇರುವಂತಾಗುವಂಥದ್ದು, ಇದು ಬಹುಶಃ ಹಿಂದೂ ಅಂತಲ್ಲ, ಯಾವ ಧರ್ಮವೂ ಕೂಡ ಇದನ್ನು ಹೇಳಿಕೊಡುವುದಿಲ್ಲ.
ಖಂಡಿತ ಖಂಡಿತ.
ಆದ್ರಿಂದ ಇದೆಲ್ಲ ಒಂದು ತಾತ್ಕಾಲಿಕವಾಗಿ ಇವತ್ತು ನಾವು ಹೇಳ್ತೇವೆ, ಒಂದು ಸ್ವಲ್ಪ ಬೇಸರನೂ ಆಗುತ್ತೆ. ಯಾಕೆಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ನಾವು ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತೇವೆ.
ಹೌದು ಹೌದು
ನೀವು ನೋಡಿರ್ಬೋದು, ಚುನಾವಣೆಯ ಪೂರ್ವದಲ್ಲಿ ಜನವರಿ ಬಹುಶಃ ಇಪ್ಪತ್ತೊಂದನೇ ತಾರೀಕು ಕಾಣುತ್ತೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಅಂತ, ರಾಮದೇವರ ಪ್ರತಿಷ್ಠಾಪನೆ ನಡೆಯುತ್ತೆ.
ಹೌದು.
ಆ ಇದರ ವಿಚಾರನ ಇಟ್ಕೊಂಡು ಇಲ್ಲಿ ಮನೆ ಮನೆಗೆ ಅಕ್ಷತೆಗಳನ್ನು ತೆಗೆದುಕೊಂಡು ಹಂಚುವ ಕೆಲಸಗಳನ್ನು ಮಾಡಿದ್ರು, ಪ್ರಚಾರಗಳನ್ನು ಮಾಡಿದ್ರು. ಆದ್ರೆ ಆ ದೇವರ ಮೇಲೆ ಇವರಿಗೆ ನಿಜವಾಗಿ ಪ್ರೀತಿ ಇಟ್ಕೊಂಡು ಮಾಡಿದ್ರ ಅಂತ ಕೇಳಿದ್ರೆ ಅದಕ್ಕೆ ಇವತ್ತು ಅಯೋಧ್ಯೆಯ ಜನರು ಉತ್ತರವನ್ನು ಕೊಟ್ಟಿರುವಂಥದ್ದು. ಇವತ್ತು ಅಯೋಧ್ಯೆಯಲ್ಲಿ ಇಲ್ಲಿಯವರು ಅಯೋಧ್ಯೆ ಹೆಸರು ಹೇಳ್ಕೊಂಡು ಓಟು ಕೇಳ್ತಾ ಇದ್ರು, ಆದ್ರೆ ಅಯೋಧ್ಯೆಯಲ್ಲಿ ಬಿಜೆಪಿಯನ್ನು ಸೋಲಿಸಿರುವಂಥದ್ದು.
ಹ್ಮ್ ಹೌದು, ಖಂಡಿತ
ಇದರಿಂದ ಜನಗಳು ತಿಳ್ಕೊಳ್ಬೇಕಾಗುತ್ತೆ ಏನೆಲ್ಲ ವಿಚಾರಗಳು ನಡೀತಿದೆ. ಒಂದು ವೋಟ್ ಬ್ಯಾಂಕಿಗಾಗಿ ಇಂಥ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಬಹುಶಃ ಇದಕ್ಕೆ ಒಂದಲ್ಲ ಒಂದು ದಿವಸ ಅಂತ್ಯ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇದೆ.
ಖಂಡಿತ.
ಇದು ಇಲ್ಲ ಅಂತ ಹೇಳಿದ್ರೆ ನಮ್ಮ ಬೆಳವಣಿಗೆ ಕೂಡ, ಅಭಿವೃದ್ಧಿ ಕೂಡ ಅಷ್ಟಕ್ಕೆ ಸೀಮಿತ ಆಗುವಂಥದ್ದನ್ನು ಕೂಡ ನಾವು ನೆನೆಸ್ಕೊಳ್ಬೇಕಾಗುತ್ತೆ.
NOTA ಅಭಿಯಾನ ಮತ್ತು ಜಾತಿವಾದ ಎರಡನ್ನಿಟ್ಟು ಕಾಂಗ್ರೆಸ್ ಈ ಕಡೆ ದಕ್ಷಿಣ ಕನ್ನಡದಲ್ಲಿ ಓಟನ್ನು ಗೆಲ್ಲೋಕೆ ನೋಡಿತು, ಬಟ್ ಅದು ಕೊನೆಗಳಿಗೆಯಲ್ಲಿ ಕೈ ಕೊಟ್ಟಿತು ಅಂತ ಹೇಳ್ತಾರೆ ಸರ್.
ಹ್ಮ್
ಏನು?
ನೋಡಿ, NOTA ಅಭಿಯಾನ ಯಾರು ಮಾಡಿದ್ದಾರೋ ಅವರಲ್ಲಿ ಈ ಪ್ರಶ್ನೆ ಕೇಳಬೇಕು. ಕಾಂಗ್ರೆಸ್ಸಿಗೂ ಈ NOTA ಅಭಿಯಾನಕ್ಕೂ ಯಾವುದೇ ಸಂಬಂಧಗಳಿಲ್ಲ.
ಹ್ಮ್
ಅರ್ಥ ಆಯ್ತಲ್ಲ? ಆ NOTA ಅಭಿಯಾನ ಇದರಲ್ಲಿ ಎಷ್ಟು ಸ ಕಾಂಗ್ರೆಸ್ಸಿಗೆ ಸಿಕ್ಕಿರುವಂಥದ್ದು ಆ ಓಟು, ಇದು ಕಾಂಗ್ರೆಸ್ನವರ ಓಟೇ NOTA ಅಭಿಯಾನದಲ್ಲಿ ಹೋಗಿದೆ ಅಂತ ನನಗೆ ಅನ್ನಿಸ್ತದೆ, ನನಗೆ ಅನಿಸುತ್ತೆ.
ಖಂಡಿತ. ಹ್ಮ್
ಆದ್ರಿಂದ ಕಾಂಗ್ರೆಸ್ನವರು ಇದಕ್ಕೆ ಸಪೋರ್ಟ್ ಮಾಡುವಂಥ ಪ್ರಶ್ನೆಯೇ ಇರಲಿಲ್ಲ.
ಹ್ಮ್
ಅರ್ಥ ಆಯ್ತಲ್ಲ? ಆ, ಈಗ ಇನ್ನೊಂದು ವಿಚಾರ ಯಾವುದು ಹೇಳಿದ್ರೆ ನೀವು ಜಾತಿ ಇದರಲ್ಲಿ ಜಾತಿ ಇದರಲ್ಲಿ ಕೂಡ ಈಗ ಯಾರು ಎಲ್ಲ ಜಾತಿಯವರು ನನಗೆ ಸಪೋರ್ಟ್ ಮಾಡಿದ್ದಾರೆ.
ಹೌದು,
ನಾನು ಆ ಜಾತಿ ಈ ಜಾತಿ ಅಂತ ಹೇಳುದಿಲ್ಲ.
ಖಂಡಿತ.
ಈಗ ನಾವು ಸೋತ್ ಮೇಲೆ ಸುಮ್ಮನೆ ಆ ಜಾತಿಯವರು ವೋಟ್ ಮಾಡಲಿಲ್ಲ, ಈ ಜಾತಿಯವರು ವೋಟ್, ಎಲ್ಲ ಜಾತಿಯವರು ವೋಟ್ ಮಾಡಿದ್ದಾರೆ. ಅದೇ ಕೆಲವೊಂದು ಕಡೆಯಿಂದ ನಾವು ಹಿಂದಕ್ಕೆ ಇನ್ನು ಪರಮವರ್ಷ ಮಾಡ್ತೇವೆ. ನಾನು ಖಂಡಿತವಾಗ್ಲೂ ನಮ್ಮ ಎಲ್ಲ ನಾಯಕರ, ಪಕ್ಷದ ಮುಖಂಡರ, ಕಾರ್ಯಕರ್ತರನ್ನು ಕರೆಸ್ಕೊಂಡು ಆ ನಮ್ಮ ನಾಲ್ಕು ಗೋಡೆಯ ಒಳಗಡೆ ಇದರ ಬಗ್ಗೆ ವಿಚಾರ ವಿಮರ್ಶೆಗಳು, ವಿಚಾರ ಮಾಡುವಂತ ವಿಚಾರ ವಿಮರ್ಶೆಗಳು ತುಂಬಾ ಇದೆ. ಇದನ್ನು ಮಾಡಿ ಮುಂದಿನ ದಿವಸಗಳಲ್ಲಿ ನಿಮಗೆ ಸೂಕ್ತ ಉತ್ತರವನ್ನು ಕೊಡ್ತೇನೆ ನಾನು.
ಇದು ಪದ್ಮರಾಜರು ಈಗ ಸೋತಿರ್ಬೋದು, ಆದ್ರೂ ಒಂದಷ್ಟು ಮತಗಳಲ್ಲಿ ಒಂದು ಒಳ್ಳೆ ಬೆಳವಣಿಗೆ ಕಾಂಗ್ರೆಸ್ ಕಂಡು ಬಂದಿದೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ನಾಯಕರಾಗುವಂತ ಲಕ್ಷಣ ಎಲ್ಲ ಕಂಡು ಬಂದಿದೆ, ಒಂದಷ್ಟು ಜನ ಮಾತಾಡ್ತಾರೆ. ಏನ್ ಹೇಳ್ತೀರಾ?
ನಾನು ನೋಡಿ, ಮತಗಳು ಹೆಚ್ಚಿಗೆ ಬಂದಿರೋ, ಬಟ್ ನಾನು ನಾಯಕರ ನಾಯಕನ ಅಂತೇಳಿ, ನಾನು ನಾಯಕ ಅಂತೇಳಿ ನನ್ನನ್ನು ನಾನು ಎಲ್ಲಿ ಕೂಡ ಬಿಂಬಿಸಿಕೊಳ್ಳುವುದಿಲ್ಲ.
ಹ್ಮ್
ಆ ಜ ನನ್ನ ಕೈಯಿಂದ ಆಗುವಂತ ಏನು ಕೆಲಸಗಳು, ಚಿಕ್ಕ ಪುಟ್ಟ ಕೆಲಸಗಳನ್ನು ಸಮಾಜಕ್ಕೆ ನಾನು ಕೊಡ್ತಾ ಇದ್ದೇನೆ. ಇದರಿಂದ ಜನಗಳು ಗುರುತಿಸಿರುವಂಥದ್ದು, ಇದನ್ನು ನಾನು ಮುಂದುವರಿಸ್ತೇನೆ. ನಾನು ಸೋತಿದ್ದೇನಂತ ಎಲ್ಲಿಯೂ ಕೂಡ ನಾನು ವಿಚಲಿತರಾಗಿಲ್ಲ, ಸ್ವಲ್ಪ ವಿಚಲಿತರಾಗಲಿಲ್ಲ.
ಖಂಡಿತ. ಹ
ನನಗೆ ನನ್ನ ಯಾರು ಪಾಪ ಕಾರ್ಯಕರ್ತರ ಹಗಲಿರುವುದು ನನಗೆ ಅವ್ರದ್ದೇ ಚಿಂತೆ.
ಹ್ಮ್
ಅವರನ್ನು ಆ ಸಂತೋಷ ಅವ್ರ ಹತ್ರ ಯಾವತ್ತೂ ಇರಬೇಕು. ನಾವು ಗೆದ್ದಿದ್ದೇವೆ ಇದರಲ್ಲಿ, ಇದನ್ನು ಮುಂದುವರಿಸಿಕೊಂಡು ನಾನು ಖಂಡಿತವಾಗ್ಲೂ ಈ ಕಾಂಗ್ರೆಸ್ ಪಕ್ಷ ನನಗೊಂದು ರಾಷ್ಟ್ರೀಯ ಪಕ್ಷ ಇವತ್ತು ಅವಕಾಶ ಕೊಟ್ಟಿರುವಂಥದ್ದು, ಇದನ್ನು ಇಟ್ಕೊಂಡು ನನ್ನ ಪಕ್ಷವನ್ನು ಒಂದು ಒಂದೂವರೆ ವರ್ಷಗಳಲ್ಲಿ ಮತ್ತೆ ನಾನು ಇದನ್ನು ಕಾಂಗ್ರೆಸ್ನ ಗತವೈಭವ ಈ ಜಿಲ್ಲೆಯಲ್ಲಿ ಬರುವಂತೆ ನಾನು ಮಾಡ್ತೇನೆ.
ಖಂಡಿತ. ಮುಂದಿನ ದಿನಗಳಲ್ಲಿ ವಿಧಾನಸಭೆಯಲ್ಲೂ ತಮಗೊಂದು ಅವಕಾಶವನ್ನು ಕಲ್ಪಿಸಬಹುದಂತ?
ನೋಡಿ, ನಾನು ಯಾವತ್ತೂ ಕೂಡ ಯಾವುದೇ ಒಂದು ಇದನ್ನು ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇಲ್ಲ. ನನಗೆ ಇವರು ವಿಧಾನಸಭೆಯಲ್ಲಿ ಸೀಟ್ ಕೊಡ್ತಾರಾ ಅಥವಾ ಲೋಕಸಭೆಯಲ್ಲಿ ಸೀಟ್ ಕೊಡ್ತಾರಾ, ಇದು ಯಾವುದೇ ಆಶೆ ಆಕಾಂಕ್ಷೆ ಇಲ್ಲದೆ ನಾನು ಬಂದಿರುವಂಥದ್ದು. ಇವತ್ತು ನನ್ನ ಕೆಲಸ ಏನಿದೆ ಅದನ್ನು ಮಾಡ್ತೇನೆ. ಮತ್ತೆ ನನಗೆ ಏನು ಬರಬೇಕಿದೆ ಅದು ಆ ಸಮಯದಲ್ಲಿ ಆ ಪರಮಾತ್ಮ ಅದನ್ನು ಒದಗಿಸಿ ಕೊಡ್ತಾನೆ. ಇಷ್ಟರ ಕೊಟ್ಟಿದ್ದಾರೆ, ಮುಂದೆ ಕೊಡ್ತಾರೆ ಅನ್ನೋಂಥ ಭರವಸೆ ಇದೆ. ಆದ್ರಿಂದ ನಾನು ಎಲ್ಲಿಯೂ ಕೂಡ ನಾನು ನನಗೆ ವಿಧಾನಸಭೆಯಲ್ಲಿ ಸೀಟ್ ಸಿಗಬೇಕು, ಇಂಥ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಇದ್ರ ನಿಟ್ಟಿನಲ್ಲಿ ನಾನು ಯಾವತ್ತೂ ಕೂಡ ಕೆಲಸ, ನನ್ನ ಕೆಲಸ ಈ ಪಕ್ಷ ನನಗೊಂದು ಅವಕಾಶ ಕೊಟ್ಟಿದೆ, ಆ ಪಕ್ಷವನ್ನು ಬಲಿಷ್ಠಗೊಳಿಸುವುದು ನನ್ನ ಕರ್ತವ್ಯ, ಅದನ್ನು ಮಾಡ್ತೇನೆ.
ತಾವು ಮುಂದಿನ ದಿನಗಳಲ್ಲಿ ಈ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಆಗುವಂಥ ಕೆಲವೊಂದು ಸಮಸ್ಯೆಗಳು, ರಸ್ತೆ ಇರ್ಬೋದು ಅಥವಾ ಕುಡಿಯೋ ನೀರು ಇರ್ಬೋದು, ಇನ್ನಿತರ ಸಮಸ್ಯೆಗಳನ್ನು ತಾವು ಆಡಳಿತ ಪಕ್ಷದಿರೋ ಬಿಜೆಪಿಗೆ ತಾವು ಕಿವಿ ಕಿವಿ ಹಿಂಡೋ ಕೆಲಸಗಳನ್ನು ಮಾಡಲಿಕ್ಕೆ ತಯಾರಾಗ್ತಿದ್ದೀರಾ?
ಖಂಡಿತವಾಗ್ಲೂ ಈಗ ರಾಜ್ಯದಲ್ಲಿ ನಮ್ಮ ರಾಜ್ಯ ಸರ್ಕಾರ ಇದೆ, ನಮ್ಮದೇ ಪಕ್ಷದ ಸರ್ಕಾರ ಇದೆ. ಖಂಡಿತವಾಗ್ಲೂ ಸಾಮಾನ್ಯರಿಗೆ ಏನು ಇಲ್ಲಿ ಅಗತ್ಯ ಇದೆ ಆ ಕೆಲಸಗಳನ್ನು ನಾನು ಮಾಡಿಕೊಡ್ಲಿಕ್ಕೆ ಯಾವತ್ತೂ ಸಾಧ್ಯ ಇರುವಷ್ಟು ನನ್ನ ಪ್ರಯತ್ನವನ್ನು ಮಾಡ್ತೇನೆ. ಇವನ್ ಈಗ ನಮ್ಮ ಸಂಸದರನ್ನು ಕೂಡ ನಾನು ನಿನ್ನೆ ಒಂದು ಮಾತನ್ನು ಹೇಳಿದ್ದೆ. ನಿನ್ನೆ ಅವರು ಫೋನ್ ಕರೆಗಳನ್ನು ಕೂಡ ನನಗೆ ಮಾಡಿದ್ರು, ಅವರನ್ನು ಅಭಿನಂದಿಸಿ ಅವರಿಗೆ ಹೇಳಿದ್ದೇನೆ ನಾನು, ಆ ಒಳ್ಳೆ ಕೆಲಸಗಳನ್ನು ಮಾಡುವ, ಈ ಜಿಲ್ಲೆಯಲ್ಲಿ ನೀವು ಮಾಡುವಂಥ ಒಳ್ಳೆ ಕೆಲಸಗಳಿಗೆ ಎಲ್ಲದಕ್ಕೂ ನಾನು ನಿಮ್ಮೊಟ್ಟಿಗೆ ಇರ್ತೇನೆ, ಸದಾ ನನ್ನ ಸಹಕಾರ ಇರುತ್ತೆ. ಈ they they ಜಿಲ್ಲೆ ಏನಿವತ್ತು ಒಂದು ಸಾಮರಸ್ಯದ ಕೊರತೆ ಉಂಟಾಗಿದೆ, ಇದನ್ನು ಮಾಡುವಂಥ ಪ್ರಯತ್ನ ನೀವು ಕೂಡ ಮಾಡಬೇಕು ಅನ್ನುವಂಥ ಮಾತನ್ನು ಅವರಿಗೆ ಹೇಳಿದ್ದೇನೆ. ಖಂಡಿತವಾಗ್ಲೂ ಈ ನಿಟ್ಟಿನಲ್ಲಿ ನಾನು ಮುಂದೆ ಕೆಲಸ ಮಾಡ್ತೇನೆ.
ಈಗ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಲೋಕಸಭೆ ಎಲೆಕ್ಷನ್ ಅಲ್ಲಿ ಅಷ್ಟೊಂದು ಫಲಕಾರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಹೇಳ್ತಾರೆ, ತಾವೇನು ಹೇಳ್ತೀರಾ?
ನೋಡಿ, ಇದು ಈ ಖಂಡಿತವಾಗ್ಲೂ ಈ ಕಾಂಗ್ರೆಸ್ ಪಕ್ಷ ಈ ಒಂದು ವರ್ಷದ ಸಾಧನೆ ಇದೆಯಲ್ಲ, ಇದು ಅದ್ಭುತವಾಗಿರುವಂಥ ಸಾಧನೆ. ಇವತ್ತು ಐದು ಗ್ಯಾರಂಟಿಗಳನ್ನು ಕರ್ನಾಟಕದ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದ ಪಕ್ಷ ನೆರ ಅನುಷ್ಠಾನ ಮಾಡಿರುವಂಥದ್ದು ಬಹುಶಃ ಒಂದು ದೊಡ್ಡ ಸಾಧನೆ ಅಂತ ಹೇಳಬೇಕು. ಆದರೆ ಜನಗಳು ಇವತ್ತು ಏನು ಸಕರ ಇದನ್ನೆಲ್ಲ ಮರೆಯುವಂಥ ಪ್ರವೃತ್ತಿ ಈ ಜ ಇವತ್ತು ತಮಗೆ ಗೊತ್ತಿದೆ, ಒಂದು ಮನೆಯಲ್ಲಿ ಒಂದು ಹೆಂಗಸಿಗೆ ಅವರ ಗಂಡನ ಹತ್ರ ಒಂದು ಸಾವಿರ ರೂಪಾಯಿ ಪಡ್ಕೊಳ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅನ್ನುವಂಥದ್ದು.
ಖಂಡಿತ.
ಗಂಡನಿಗೆ ಕೊಡ್ಲಿಕ್ಕೆ ಆಸೆ ಇದ್ರೂ ಹಲವಾರು ಸಮಸ್ಯೆಗಳಿರುತ್ತೆ. ಇಂಥ ಸಮಯದಲ್ಲಿ ಈ ಯೋಜನೆಗಳು ಯಾವ ರೀತಿ ಪ್ರಯೋಜನ ಆಗಿದೆ ಅನ್ನುವಂಥದ್ದು, ಪ್ರತಿಯೊಂದು ಮನೆಗೆ ಸುಮಾರು ಐದರಿಂದ ಆರು ಸಾವಿರದಷ್ಟು ಬೆನಿಫಿಟ್ಗಳು ಸಿಗ್ತಾ ಇದೆ ಅಂತ ಹೇಳಿದ್ರೆ ಇದನ್ನು ಜನರು ಮರಿತಿದ್ದಾರಾ ಅಂತ ಕೇಳುವ ಖಂಡಿತವಾಗ್ಲೂ ಏನೋ ಒಂದು ಯೋಚನೆ ಖಂಡಿತವಾಗ್ಲೂ ಇದೆ. ಆದರೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಇವತ್ತು ನಮಗೆ ಸೋಲಾಗಿರ್ಬೋದು ಹಾಗೆ ಅಂತ ಹೇಳಿ ನಾವು ಏನು ಭರವಸೆಗಳನ್ನು ಕೊಟ್ಟಿದ್ದು ಅದನ್ನು ಮತ್ತೆ ನಿಲ್ಲಿಸುವಂಥ ಪ್ರಶ್ನೆ ಖಂಡಿತವಾಗ್ಲೂ ನಮ್ಮ ನಾಯಕರುಗಳು ಮಾಡೋದಿಲ್ಲ. ಅದು ಅವರಿಗೆ ಸಿಗುತ್ತೆ, ಮುಂದೆ ದಿವಸ ಒಳ್ಳೆಯ ದಿವಸಗಳು ಬರಲಿಕ್ಕಿದೆ ಅನ್ನುವಂಥ ಒಂದು ಆಸೆ ನಮಗಿದೆ.
ಹಾ, ತಾವು ಈ ಒಂದು ಎಲೆಕ್ಷನ್ ಅಲ್ಲಿ ನೋಡುವಾಗ ಈಗ ಇಡೀ ಇಂಡಿಯಾದಲ್ಲಿ ಈಗ ನಮ್ಮ ಭಾರತದಲ್ಲಿ ಎಲೆಕ್ಷನ್, ಲೋಕಸಭೆ ಎಲೆಕ್ಷನ್ ಆಗಿದೆ. ಬಿಜೆಪಿಯ ರಿಸಲ್ಟ್ ಬಗ್ಗೆ ಮತ್ತೆ ಕಾಂಗ್ರೆಸ್ನ ಈಗ ಒಂದು ಈಗಿರುವ ಒಂದು ಪ್ರಸ್ತುತ ಒಂದು ಸನ್ನಿವೇಶ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನೋಡಿ, ನಾನು ನಿನ್ನೆನೇ ಹೇಳಿದ್ದೆ, ನಂದು ಪತ್ರಿಕಾಗೋಷ್ಠಿ ನಡೆಸಿ ನಾನು ಹೇಳಿದ್ದೇನೆ, ನಮ್ಮ ರಾಜ್ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಪ್ರಿಯಾಂಕಾ ಗಾಂಧಿಯವರು ಎಲ್ಲರನ್ನು ನಾನು ಅಭಿನಂದಿಸ್ತೇನೆ ಅನ್ನುವಂಥದ್ದು. ಯಾಕೆ ಅಂತ ಹೇಳಿದರೆ ಇವತ್ತು ನಾವು ಇವ ಸುಮಾರು ನೂರ ಹದಿನೈದು ಹೆಚ್ಚುವರಿ ಸ್ಥಾನಗಳನ್ನು ಗೆಲ್ಲಿರುವಂಥದ್ದು ಇತಿಹಾಸ.
ಖಂಡಿತ.
ಯಾರು ಕೂಡ ಎಲ್ಲ ಸಮೀಕ್ಷೆಗಳಲ್ಲಿ ಯಾರು ಕೂಡ ಊಹಿಸ್ಕೊಂಡಿರ್ಲಿಲ್ಲ ಬಿಜೆಪಿ ನಾನೂರರ ಮೇಲೆ ಹೋಗುತ್ತೆ ಅನ್ನುವಂಥ ಸಮೀಕ್ಷೆಗಳನ್ನು ಕೊಟ್ಟಿದ್ರು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಈ ನಮ್ಮ ಡೆಮೋಕ್ರಸಿ ಅನ್ನೋದು ಏನಿದೆ, ಆ ಇದನ್ನೇ ಅಲುಗಾಡಿಸುವಂತ ಕೆಲಸ, ನಮ್ಮ ಸಂವಿಧಾನವನ್ನು ಅಲುಗಾಡಿಸುವಂತ ಒಂದು ಪ್ರಯತ್ನ ನಡೀತಾ ಇದೆ. ಇದಕ್ಕೆ ಜನರು ಒಂದು ಸೂಕ್ತವಾದ ಉತ್ತರವನ್ನು ಈ ಚುನಾವಣೆಯಲ್ಲಿ ಕೊಟ್ಟಿರುವಂಥದ್ದು. ಸ್ವಲ್ಪ ನಮಗೆ ಶಾರ್ಟ್ ಆಗಿರ್ಬೋದು, ಆದರೆ ಉತ್ತರವನ್ನು ಕೊಟ್ಟಿದ್ದಾರೆ. ಇದು ಹೆಚ್ಚಿನ ಸಮಯ ನಡೆಯುವುದಿಲ್ಲ ಅನ್ನೋಂಥ ಒಂದು ಸ್ಪಷ್ಟವಾದ ಸಂದೇಶವನ್ನು ಇವತ್ತು ಆಡಳಿತ ಪಕ್ಷದವರಲ್ಲಿ ಯಾರಿದ್ರು ಅವರಿಗೆ ಕೊಟ್ಟಿದ್ದಾರೆ ಅನ್ನೋದು ಅಂತ ಒಂದು ಸಂತೋಷ ನಮಗಿದೆ. ಬಹುಶಃ ರಾಹುಲ್ ಗಾಂಧಿ ಅವರು ಎರಡು ಕ್ಷೇತ್ರಗಳಲ್ಲಿ ಏನೆಲ್ಲ ಅವರನ್ನ ಒಂದು ಹೀಯಾಳಿಸ್ಲಿಕ್ಕೋಸ್ಕರವೇ ಈ ಆಡಳಿತ ಪಕ್ಷ ತನ್ನ ಯಂತ್ರ ದುರುಪಯೋಗ ಪಡಿಸಿಕೊಂಡು ಇವತ್ತು ಅವರು ಮಾಡಿರುವಂಥ ಖರ್ಚು ವೆಚ್ಚಗಳು, ಆದರೆ ಆ ಮನುಷ್ಯ ಇವತ್ತು ಇಡೀ ದೇಶಾದ್ಯಂತ ಕಾಲ್ನಡಿಗೆಯಲ್ಲಿ ಪಾದಯಾತ್ರೆಗಳನ್ನು ಮಾಡಿಕೊಂಡು ಜನರ ಪ್ರೀತಿಯನ್ನು ಗೆಲ್ಲುವಲ್ಲಿ ಅವರು ಸಫಲರಾಗಿದ್ದಾರೆ. ಇವತ್ತು ಯಾರು ಹೀಯಾಳಿಸಿದ್ದರೋ ಅವರಿಗೆ ಜನರ ಮುಖಾಂತರವೇ ಉತ್ತರವನ್ನು ಕೊಟ್ಟಿದ್ದಾರೆ. ಎರಡು ಕ್ಷೇತ್ರಗಳಿಂದ ಸ್ಪರ್ಧಿಸಿದ್ರು. ಆ ಎರಡು ಕ್ಷೇತ್ರಗಳಲ್ಲಿ ಸುಮಾರು ಮೂರುವರೆ ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷಗಳ ಅಂತರದಿಂದ ಅವರು ಗೆದ್ದಿರುವಂಥದ್ದು. ಇದು ಖಂಡಿತವಾಗ್ಲೂ ಒಂದು ಪಾಸಿಟಿವ್ ಸೈನ್ ಇದರಲ್ಲಿ ಇದೆ.
ಖಂಡಿತ
ಖಂಡಿತವಾಗಿ ಮತ್ತೆ ಇಲ್ಲಿ ಮುಂದಿನ ಒಂದು ದಿನ ಖಂಡಿತವಾಗ್ಲೂ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಈ ದೇಶದ ಬಡವರ ಬಗ್ಗೆ ಅವರಿಗಿರುವಂಥ ಕಾಳಜಿ, ನಿನ್ನೆ ಒಂದು ಅವರ ಹೇಳಿಕೆಯನ್ನು ನೋಡಿದ್ದೆ, ನಾನು ಎಷ್ಟು ಬಾರಿ ಚುನಾವಣೆಯಲ್ಲೂ ಸೋಲ್ಬೋದು, ಆದರೆ ನನ್ನ ಸಿದ್ಧಾಂತಗಳನ್ನು ನಾನು ಬಿಟ್ಟು ಕೊಡುವುದಿಲ್ಲ, ಬಡವರ ಪರವಾಗಿ ನಾನು ಹೇಗೆ ನಿಂತಿದ್ದೇನೋ ಅದೇ ಇದನ್ನು ನಾನು ಮುಂದುವರಿಸ್ತೇನೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ. ಇದು ಒಂದು ನಾಯಕತ್ವದ ಗುಣ.
ಖಂಡಿತ. ನಂಬರ್ ಕೌಂಟಿಂಗ್ ಅಲ್ಲಿ ಕೂಡ ಕಾಂಗ್ರೆಸ್ ಈಗ ಮುಂದಿದೆ. ಅದರ ಅದರಂತೆ ಈಗ ತುಂಬಾ ಆಲೋಚನೆ ಮಾಡಬೇಕಾದ ವಿಚಾರ ಏನಂದ್ರೆ, ಪರ್ಸೆಂಟೇಜ್ ವೋಟ್ ಅಲ್ಲಿ ಕೂಡ ಕಾಂಗ್ರೆಸ್ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಮಾಡ್ತಾ ಬರ್ತಾ ಉಂಟು. ತಾವು ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ನೋಡಿ, ನಾನು ಇದೇ ಹೇಳ್ತಿದ್ದದ್ದು, ಗಣನೀಯವಾಗಿ ಕಾಂಗ್ರೆಸ್ ಪಕ್ಷದತ್ತ ಒಲವು ಜನಗಳತ್ತ ಜಾಸ್ತಿ ಆಗ್ತಾ ಇದೆ. ಇದು ಈ ಸರ್ಕಾರ ಆಡಳಿತ ಅನ್ನೋದು ಒಂದು ಸೈಕಲ್, ಇದು ಸೈ ವೀಲ್ ತಿರ್ತಾ ಇರುತ್ತೆ. ಇದು ಕಾಂಗ್ರೆಸ್ ಪಕ್ಷ ಹಿಂದೆ ಇತ್ತು. ರಾಹುಲ್ ರಾಜೀವ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ರಾಹುಲ್ ರಾಜೀವ್ ಗಾಂಧಿ ಬಹುಶಃ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕಾಣುತ್ತೆ ನಾನೂರ ಎಂಟು ಸ್ಥಾನಗಳನ್ನು ಗೆದ್ದಿತ್ತಂತ ಇತಿಹಾಸ ಕೂಡ ಇತ್ತು. ಇವತ್ತಿನವರೆಗೆ ಯಾರು ಪಡೆದಿಲ್ಲ.
ಖಂಡಿತ.
ಒಂದು ಸಿಂಗಲ್ ಪಾರ್ಟಿಯಾಗಿ ನಾನೂರ ಎಂಟು ಕ್ಷೇತ್ರಗಳನ್ನು ಗೆದ್ದಿದ್ದಂತ ಇತಿಹಾಸ ಇದೆ. ಮುಂದೆ ಕೂಡ ಇದು ಖಂಡಿತವಾಗ್ಲೂ ಪುನರಾವರ್ತನೆ ಒಮ್ಮೆ ಆಗುತ್ತೆ ಅನ್ನುವಂಥ ಭರವಸೆ ಇದೆ. ಇವತ್ತೊಂದು ಸ್ವಲ್ಪ ಸಮಯ ಆ ಕಡೆ ಈ ಕಡೆ ಇರ್ಬೋದು, ಖಂಡಿತವಾಗ್ಲೂ ಮತ್ತೆ ಕಾಂಗ್ರೆಸ್ ಪಕ್ಷ ಈ ದೇಶದ ಒಂದು ಆಡಳಿತ ಚುಕ್ಕಾಣಿ ಖಂಡಿತವಾಗ್ಲೂ ಹಿಡಿಯುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ.
ಈ ಬೆಲೆ ಏರಿಕೆ ಅನ್ನೋದು ದೇಶದಲ್ಲಿ ಅತ್ಯಂತ ಜಾಸ್ತಿ, ಆಹಾರ ಪದಾರ್ಥಗಳ ಬೆಲೆ ಏರಿಕೆ ಅಂತೂ ತುಂಬಾ ಜಾಸ್ತಿ ಆಗಿದೆ. ಅಂದ್ರೆ ಇದರಿಂದಾಗಿ ಬಿಜೆಪಿ ಓಟ್ಗಳನ್ನ ಪಡೆಯೋಕೆ ಸ್ವಲ್ಪ ಹಿಂದೆ ಆಯ್ತಾ ಅಂತ ಬಿಜೆಪಿ ಕೂಡ.
ನೋಡಿ, ಬೆಲೆ ಏರಿಕೆ ಅಲ್ಲ, ಅವರು ಏನೆಲ್ಲ ಆಶ್ವಾಸನೆಗಳನ್ನು ಕೊಟ್ಟಿದ್ರು, ಇವರ ಆಶ್ವಾಸನೆಗಳು ಹತ್ತು ವರ್ಷದಲ್ಲಿ ಏನಾಗಿದೆ ಅಂತ ಹೇಳಿ ಪ್ರತಿಯೊಬ್ಬರಿಗೆ ಗೊತ್ತಿದೆ. ಅವರ ಪ್ರಣಾಳಿಕೆಯಲ್ಲಿ ಏನು ತೋರಿಸಿದ್ರು. ಬಹುಶಃ ಇವತ್ತು ಈ ನಮ್ಮ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳಿಗೆ ಇರುವಂಥ ಸಮಯದಲ್ಲಿ ಜನರಲ್ ಪಬ್ಲಿಕ್ ಅಂದರೆ ಪ್ರಜೆಗಳು ಈ ನರೇಂದ್ರ ಮೋದಿ ಅಂತ ಅವರಿಗೆ ಕೊಟ್ಟಂತಹ ಒಂದು ಸಹಕಾರವನ್ನು ಕೊಟ್ಟಿದ್ರೆ ಭಾರತ ಖಂಡಿತವಾಗ್ಲೂ ವಿಶ್ವಗುರು ಆಗ್ತಾ ಇತ್ತು.
ಖಂಡಿತ.
ಯಾಕೆಂತ ಹೇಳಿದ್ರೆ ಮನಮೋಹನ್ ಸಿಂಗ್ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಧಾನಮಂತ್ರಿ ಪಟ್ಟದಿಂದ ಇಳಿಬೇಕು ಅಂತ ಇದ್ದಾಗ ಕ್ರೂಡ್ ಆಯಿಲ್ನ ಬೆಲೆ ನೂರ ನಲವತ್ತೇಳು ಡಾಲರ್ ಆಗಿತ್ತು ಒಂದು ಬ್ಯಾರಲಿಗೆ. ಅದು ನಮ್ಮ ಮನ್ ಇವರು ನರೇಂದ್ರ ಮೋದಿ ಅವರು ಬಂದಾಗ ಕನಿಷ್ಠ ಇದಕ್ಕೆ ಬಂದು ಇಪ್ಪತ್ತ್ಮೂರು ಡಾಲರಿಗೆ ಬಂದದ್ದು ಕೂಡ ಇತಿಹಾಸ ಇದೆ.
ಖಂಡಿತ.
ಇವತ್ತು ಕೂಡ ಅದು ಟ್ರೇಡ್ ಆಗೋದು ಎಂಬ ಎಪ್ಪತ್ತೆಂಟರಿಂದ ಎಂಬತ್ತು ಎಂಬತ್ತೆರಡು ಡಾಲರ್ನಲ್ಲಿ. ಆದರೆ ಇವತ್ತು ನೀವು ನೋಡ್ತಾ ಇದ್ದೀರಿ ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಯಾವ ಹೇಗಿದೆ, ಎರಡು ಸಾವಿರದ ಹದಿಮೂರರ ಪೂರ್ವದಲ್ಲಿ ಅಂದರೆ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಯಾಗ ಯಾವ ರೀತಿ ಇತ್ತು. ಬೆಲೆ ಏರಿಕೆಗೆ ಯಾವುದು ಕಾರಣ ಆಗುತ್ತೆ? ಡೀಸೆಲ್ ಬೆಲೆ ಏರಿಕೆ ಖಂಡಿತವಾಗ್ಲೂ ಪ್ರತಿಯೊಂದು ಆಹಾರ ಸಾಮಗ್ರಿಗಳ ಅಥವಾ ಸಾಮಗ್ರಿಗಳ ಬೆಲೆ ಏರಿಕೆಯಲ್ಲಿ ಪಾತ್ರವನ್ನು ವಹಿಸುತ್ತೆ. ಅದೇ ರೀತಿ ಇವತ್ತು ಕಾಂಗ್ರೆಸ್ ಪಕ್ಷ ಸ್ಥಾಪಿಸಿದಂಥ ಸಾರ್ವಜನಿಕ ಉದ್ದಿಮೆಗಳನ್ನು ಮಾರಾಟ ಮಾಡಿರುವಂಥದ್ದು, ಇದೆಲ್ಲ ಏನು ಸೂಚಿಸುತ್ತಂದ್ರೆ ಆಡಳಿತದ ವೈಫಲ್ಯ.
ಖಂಡಿತ.
ಇದನ್ನು ಜನರನ್ನು ಆದರೆ ಬೇರೆ ರೀತಿಯಲ್ಲಿ ಇವತ್ತು ವಾಟ್ಸಪ್ ಯೂನಿವರ್ಸಿಟಿ ಅಂತ ಹೇಳ್ತೇವೆ ನಾವು, ಸಾಮಾಜಿಕ ಇದನ್ನು ಇಟ್ಕೊಂಡು ಇವರು ಬೇರೆ ಬೇರೆ ರೀತಿಯಿಂದ ಅಪಪ್ರಚಾರಗಳನ್ನು ಮಾಡ್ತಾ ಜನಗಳನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇವ ಇವತ್ತು ಸಾಧಾರಣ ಅರವತ್ತೈದು ಎಪ್ಪತ್ತು ಪರ್ಸೆಂಟ್ ಜನಗಳಿಗೆ ತಿಳಿತು ಇದು. ಮುಂದಿನ ದಿವಸಗಳಲ್ಲಿ ಇದು ನೂರಕ್ಕೆ ನೂರು ಜನ ಜನಗಳಿಗೆ ತಿಳಿಯುತ್ತೆ, ಸ್ಪಷ್ಟವಾದ ಒಂದು ಉತ್ತರವನ್ನು ಕೊಡಲಿಕ್ಕಿದ್ದಾರೆ.
ನಾವು ಕೊನೆಯದಾಗಿ ಯಾವ ಮಾತನ್ನು ಹೇಳೋಕೆ ಇಷ್ಟಪಡ್ತೀರಿ ಈ ಎಲೆಕ್ಷನ್ ಮತ್ತೆ ಇನ್ನು ಬರುವ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸುವ ಬಗ್ಗೆ?
ಖಂಡಿತವಾಗ್ಲೂ ನನ್ನ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇದ್ದೇನೆ, ನಾನು ಕಾರ್ಯಕರ್ತರೊಟ್ಟಿಗೆ ಇರುವ ನಾಯಕರೊಟ್ಟಿಗೆಲ್ಲ. ನಾಯಕರೊಟ್ಟಿಗೆ ನಾವು ಅವರು ನಾಯಕರು ನಮ್ಮನ್ನು ನೋಡ್ಕೊಳ್ತಾರೆ, ಕಾರ್ಯಕರ್ತರೊಟ್ಟಿಗೆ ನಾನು ಇರ್ತೇನೆ. ಈ ಪಕ್ಷ ನೀವು ನಿಮ್ಮ ಹುರುಪು ಏನಿದೆ ಇದು ಇದೇ ರೀತಿಯಲ್ಲಿ ಇರಬೇಕು. ಒಂದು ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠನಾಗಿ ಮಾಡಿ ಮುಂದಿನ ಎಲ್ಲ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಆದ ಒಂದು ಗತವೈಭವ ಈ ಜಿಲ್ಲೆಯಲ್ಲಿ ಇತ್ತು, ಅದನ್ನು ಮತ್ತೆ ನಾವು ಇಲ್ಲಿ ಸ್ಥಾಪನೆ ಮಾಡ್ತೇವೆ. ಎಲ್ಲ ಇದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರ ಮುಂದಿನ ಚುನಾವಣೆಗಳಲ್ಲಿ ಹಿಡಿಯುತ್ತೆ ಅನ್ನೋಂಥ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ.